Audio Jungle. Audio Jungle.
ಹಸಿದವರಿಗೆ ನೀಡಿದ ಅನ್ನ, ಬಯಸಿದವರಿಗೆ ನೀಡಿದ ದಾನ, ಅವಶ್ಯಕತೆ ಇದ್ದವರಿಗೆ ಮಾಡಿದ ಸಹಾಯ ಇವು ಸಾವಿನ ನಂತರವೂ ನಮ್ಮನ್ನು ಬದುಕಿಸಬಲ್ಲ ಸಂಜೀವಿನಿಯಾಗಿರುತ್ತವೆ. ಅಪ್ಪು ಆಸರೆ ನಿರಾಶ್ರಿತರಿಗಾಗಿ ಅನ್ನ ದಾಸೋಹ. ಸೇವೆ ನಮ್ಮದು, ಸಹಾಯ ನಿಮ್ಮದು.
Preview. Preview. Preview.
ನಮಸ್ಕಾರ ವೀಕ್ಷಕರೇ, ಜನನಾಯಕ ಅಪ್ಪು TV ವಾಹಿನಿಯ ಸಮಸ್ತ ವೀಕ್ಷಕ ಬಂಧುಗೆ ಸ್ವಾಗತ. ನಾನು ಹೊನ್ನೂರು ಸ್ವಾಮಿ. ಬಹಳಷ್ಟು ಬಹಳಷ್ಟು ಕಲೆ ಸಂಸ್ಕೃತಿಯಲ್ಲಿ ಆಸಕ್ತಿ ಇರ್ತಕ್ಕಂಥ ವ್ಯಕ್ತಿ. ಕನ್ನಡದ ಬಗ್ಗೆ, ಕನ್ನಡ ಅಭಿಮಾನದ ಬಗ್ಗೆ ಕೆಲವರೆಲ್ಲ ಭಾಷಣ ಮಾಡ್ತಾರೆ. ಆದರೆ ಭಾಷಣ ಮಾಡದೆ, ಪ್ರಚಾರ ಮಾಡದೇ ತಮ್ಮದೇ ಆದ ಒಂದು ಶೈಲಿಯಲ್ಲಿ ನಡೆದು ಬಂದಿರತಕ್ಕಂಥ ಒಬ್ಬ ಯುವಕ. ಬಹುಶಃ ಇವರ ಇತಿಹಾಸ ನೋಡ್ಬಿಟ್ರೆ ನಿಮಗೆ ತುಂಬಾ ಆಶ್ಚರ್ಯ ಆಗುತ್ತೆ. ಬಹುಶಃ ಡಾಕ್ಟರ್ ರಾಜ್ಕುಮಾರ್ ಅವರ ನಾಟಕಗಳಿಗೆ ಹಾರ್ಮೋನಿಯಂ ಬಾರಿಸ್ತಕ್ಕಂಥ ಅವರ ತಂದೆಯವರು. ನಾನು ಈ ಮನೆಯನ್ನೆಲ್ಲ ಚಿತ್ರೀಕರಣ ಮಾಡಿ ನಿಮಗೆ ತೋರಿಸ್ತೀನಿ. ಇವತ್ತಿಗೂ ಕೂಡ ಈ ಪುಸ್ತಕಗಳು ಇಡ್ಲಿಕ್ಕೆ ಜಾಗನೇ ಇಲ್ಲ, ಅಷ್ಟು ಪುಸ್ತಕಗಳು, ಅಷ್ಟು ಪ್ರಶಸ್ತಿಗಳು.
ಹಾಗೆಯೇ ಕಲ್ಲಂಭಟ್ರು ಕೂಡ ಈಗಾಗಲೇ 1992ರಲ್ಲಿ ಸಂಗೀತ ಭಾರತಿ ಅನ್ನುವಂತಹ ಒಂದು ಸಂಸ್ಥೆಯನ್ನು ಕಟ್ಟಿಕೊಂಡು ಅತಿ ಅಲ್ಪ ಸಾಧನೆ ಮಾಡಿದರೂ ಕೂಡ ಅವರನ್ನು ಗುರುತಿಸಿ ನೀವಿನ್ನೂ ಬೆಳಿಬೇಕು ಅನ್ನುವಂಥ ನಿಟ್ಟಿನಲ್ಲಿ ಪ್ರತಿ ತಿಂಗಳು ಇಬ್ಬರನ್ನ, ಮೂವರನ್ನ, 4 ಜನರಿಗೆ ಅಭಿನಂದಿಸಿ ಇದೇ ಕ್ಷೇತ್ರದಲ್ಲಿ ಮುಂದುವರಿಯಿರಿ ಅನ್ನುವಂಥ ಒಂದು ವಿಶಾಲ ಮನೋಭಾವನೆ ಇದೆ. ಆ ವಿಶಾಲ ಮನೋಭಾವನೆ ಬಹುಶಃ ಎಲ್ಲರಲ್ಲೂ ಇರಲಿಕ್ಕಿಲ್ಲ, ಅದು ಸಾಧ್ಯ ಇಲ್ಲ ಕೂಡ. ಬಹುಶಃ ಕಲ್ಲಂಭಟ್ರ ಮನಸ್ಸು ಮಾಡಿದರೆ ಇವತ್ತು ಬೇಕಾದಷ್ಟು ಹಣವನ್ನು ಮಾಡ್ಕೋಬೋದಿತ್ತು, ಒಂದು ಎಲ್ಲಾದರೂ ಒಂದು ದೊಡ್ಡ ಸಂಸ್ಥೆಯನ್ನು ಕಟ್ಟಿಬಿಡ್ಬೋದಿತ್ತು. ಆದರೆ ಅವ್ರು ಇವತ್ತಿಗೂ ಸಂಗೀತ ಭಾರತಿ ಕಾರ್ಯಕ್ರಮ ನಡೀಬೇಕಾದ್ರೆ ಒಂದು ಮಾತು ಹೇಳ್ತಾರೆ, ನಾನು ಭಾಳ ಗಮನಿಸಿದ್ದೀನಿ. ನನಗೆ ಮೂಲ ಆರ್ಥಿಕ ನೆರವು ಯಾರು ಅನ್ನೋದಾದರೆ ಕೆಲವರ ಹೆಸರು ಬುಕ್ಕು ಕೊಟ್ಟಿರೋದಿರ್ಬೋದು, ಅಥವಾ ಶಾಲು ಕೊಟ್ಟಿರೋದಿರ್ಬೋದು, ಅಥವಾ ಹಾರ ಕೊಟ್ಟಿರೋದಿರ್ಬೋದು. ಪ್ರತಿಯೊಬ್ಬರನ್ನು ನೆನೆಸ್ತಾರೆ. ಜೊತೆಗೆ ಬಾವಿ ಕಟ್ಟಿ ಹನುಮಂತಜ್ಜ ಅಂತ ಹೇಳ್ತಾರೆ. ಯಾರು ಬಾವಿ ಕಟ್ಟಿ ಹನುಮಂತಜ್ಜ? ಅದು ಅವರ ಸ್ವಂತ ದುಡಿಮೆ ಅಂತ. ಅದು ಹೆಸರು ಕೇವಲ ನಾಮಕ್ಕಷ್ಟೇ. ಆದರೆ ಬಾವಿ ಕಟ್ಟಿ ಹನುಮಂತಜ್ಜ ಅನ್ನುವಂಥದ್ದು ಹೇಳೋದಾದರೆ ಅವರು ಅದು ಅವರ ದುಡಿಮೆಯ ಒಂದು ಭಾಗ ಅನ್ನುವಂಥದ್ದನ್ನು ನಾನು ಮನಪೂರ್ವಕವಾಗಿ ಒಪ್ಕೊಂಡು ಹೇಳ್ತಾ ಇದ್ದೀನಿ. ಅದಕ್ಕೇ ಅನೇಕ ಧ್ವನಿ ಸುರುಳುಗಳನ್ನು ಕೂಡ ಬಿಡುಗಡೆ ಮಾಡಿದ್ದಾರೆ. ಒಬ್ಬ ಕಲಾವಿದರು. ನನಗೆ ಒಂದು ಅಪೇಕ್ಷೆ ಇದೆ, ನಮ್ಮ ಕಲ್ಲಂಭಟ್ರು ನಾವು ಅವ್ರ ಜೊತೆಗೆ ಇರ್ತೀವಿ, ಒಂದು ನಾಟಕ ರಂಗವನ್ನು ಮತ್ತೆ ಕಟ್ಟೋದಾಗಿದ್ದರೆ ಅವ್ರ ಜೊತೆಗೆ ನಾವು ಬೆಂಬಲವಾಗಿ ನಿಲ್ತೀವಿ.
ಸಂಗೀತ ಭಾರತಿ ಹುಟ್ಟಿನ ಬಗ್ಗೆ, ಅದರ ವಿಶೇಷತೆ ಬಗ್ಗೆ ಹೇಳಬೇಕು ಅಂತಂದರೆ, ಇದು ಮಕ್ಕಳಾದ ನಮ್ಮ ಕಾನ್ಸೆಪ್ಟ್ ಅಲ್ಲ, ಇದು ನನ್ನ ತಂದೆಯವರ ಕಾನ್ಸೆಪ್ಟ್. ಇದು ನನ್ನ ತಂದೆಯವರು ರಾಜ್ಕುಮಾರ್ ಅಂದರೆ ತುಂಬ ಭಾಳಷ್ಟು ಅಭಿಮಾನ. ಆಮೇಲೆ ಪುಟ್ಟರಾಜ್ ಗವಾಯಿಗಳು ಇವರೆಲ್ಲ. ಆಮೇಲೆ ಯಾವಾಗ ನಮ್ಮ ಮನೆಗೆ ಶಿವರಾಮ್ ಕಾರಂತರು ಬಂದು ಹೋಗಿಂದೆ ಆ ಒಂದು ವೈಬ್ರೇಷನ್ನೇ ಚೇಂಜ್ ಆಗಿ ಹೋಯಿತು. ನಮ್ಮ ತಂದೆಯವರು ಹೇಳ್ತಿದ್ರು, ಏನಪ್ಪ ಎಲ್ಲ 60 ವರ್ಷ 70 ವರ್ಷ ಆದವರಿಗೆ ಅವ್ರಿಗೆ ಯಾವ ಪ್ರಶಸ್ತಿಗಳಿಗೂ ಬೇಕಾಗಿಲ್ಲ, ದೇವ್ರ ಹತ್ರ ಹೋಗುವಂಥವರಿಗೆ ಒಂದು ಗೌರವಿಸುವಂತಹ ಕೆಲಸ ಮಾಡಿ ವಿದಾಯ ಹೇಳೋದಿದೆಯಲ್ಲ, ಅದು ಒಂದು ರೀತಿ ಗೌರವ ಆದರೂ ಕೂಡ ಬೆಳೆಯುವಂತಹ ಪೈರಿಗೆ, ಬೆಳೆಯುವಂತಹ ಪ್ರತಿಭೆಗೆ ಗೌರವಿಸುವಂತಹ, ಹಾರೈಸುವಂತಹ ಕೆಲಸ ಆಗಬೇಕದು, ಪ್ರಾರಂಭದಲ್ಲಿಯೇ ಆಗಬೇಕದು ಅನ್ನುವಂಥ ಮಾತನ್ನು ಪದೇ ಪದೇ ಹೇಳ್ತಿದ್ರು. ನೀವು ಏನಾದರೂ ಮಾಡೋದಾದರೆ ಒಂದು ವೇದಿಕೆ ಮಾಡಿರಿ ಅಂತ ಹೇಳಿ. ಆಗ ಅದಕ್ಕೊಂದು 2 ವರ್ಷ ಪ್ರಿಪ್ರೇಷನ್ ಮಾಡಿ 1992ರಲ್ಲಿ ಅಧಿಕೃತವಾಗಿ ಹೊಸರಮ್ಮನ ಸನ್ನಿಧಾನದಲ್ಲಿ ರಂಗೋಪಂತ ನಾಗರಾಜರಾಯರು, ಆಕಾಶವಾಣಿ ಸ್ಟೇಷನ್ ಡೈರೆಕ್ಟರ್ ವೆಂಕಟೇಶ್ ಅವರು, ಆಮೇಲೆ ಈ ಪ್ರೊಫೆಸರ್ you Raghavendra sir ಅವರು, BS Bhaskar sir ಅವರು, ಆಮೇಲೆ ಇವರೆಲ್ಲರೂ ಕೂಡ ಮಹಾನೀಯರ ಒಂದು ವಿಶೇಷತೆಯಲ್ಲಿ ಸಂಗೀತ ಭಾರತಿಯ ಜ್ಯೋತಿ ಅಲ್ಲಿ ಬೆಳಗ್ತು, ಅಲ್ಲಿ ಹಚ್ಚಿದೀವಿ ನಾವು. ಅವತ್ತಲ್ಲಿಂದ ಸಂಗೀತ ಭಾರತಿ ಏಕಮೇವ ವ್ಯಕ್ತಿಯ ಒಂದು ವಿಶೇಷತೆಯೊಂದಿಗೆ 33 ವರ್ಷಗಳು ಮುಗಿಸಿ 34ನೇ ವರ್ಷಕ್ಕೆ ನಾವು ಈಗ ಪಾದಾರ್ಪಣೆ ಮಾಡ್ತಾ ಇದ್ದೀವಿ. ಇವತ್ತು 34 ವರ್ಷಗಳ ಕಾಲ ನಿರಂತರವಾಗಿ ಪ್ರತಿ ತಿಂಗಳು ಕೊನೆ ಭಾನುವಾರ, ಅದು ನಾವು ಇಬ್ಬರನ್ನ ಅಂತ ಅನ್ಕೊಂಡಿರ್ತೀವಿ ಸನ್ಮಾನ ಅಂತ, ಅದು ಒಂದೊಂದು ಸರ್ತಿ 10 ಜನ ಆಗ್ಬಿಡ್ತದೆ. ಮೊನ್ನೆ 396ನೇ ತಿಂಗಳ ಕಾರ್ಯಕ್ರಮದಲ್ಲಿ 9 ಜನರಿಗೆ 396, 6 3 9 9 ಹಿಂಗೆ ಅದನ್ನು ಕ್ಯಾಲ್ಕುಲೇಟ್ ಮಾಡಿದ್ರೆ ಮತ್ತೆ 9 ಬರ್ತಿತ್ತದು. ಆ ಸಂಖ್ಯೆಗೆ ಅನುಗುಣವಾಗಿ 9 ಜನ ಸಾಧಕರಿಗೆ ಭಾರ್ಗವ ಪ್ರಶಸ್ತಿಯನ್ನು ಕೊಟ್ಟು ಗೌರವಿಸಿದ್ದೀವಿ ನಾವು. ಅಲ್ಲಿ ನಮ್ಮ ಅಪೇಕ್ಷೆ ಏನೂ ಇಲ್ಲ, ಬಂದಿರೋರೇ ಸನ್ಮಾನ ಮಾಡಬೇಕು, ಬಂದಿರೋರೇ ಪ್ರಶಸ್ತಿ ಕೊಡಬೇಕು, ಆಮೇಲೆ ಸಮಯ ಪ್ರಜ್ಞೆಯೊಂದಿಗೆ ಮಾತಾಡಬೇಕು, ಆಮೇಲೆ ಇವನ್ನೆಲ್ಲವನ್ನು ನಾವು ರೂಢಿಸಿಕೊಂಡಂಥವ್ರು, ನಡೆಸಿದಂಥವರು. ಆಮೇಲೆ ಯಾರಿಂದ ಏನನ್ನೂ ಅಪೇಕ್ಷೆ ಪಡಬಾರ್ದು ಅನ್ನುವಂಥದ್ದು, ಬರ್ರಿ ಅಂತ ಹೇಳಿ ಕರೆಯುವಂಥದ್ದು ಮಾತ್ರ ನಮ್ಮದು. ಬರೋದು ಬಿಡೋದು ಅವ್ರಿಗೆ ಬಿಟ್ಟಿದ್ದು. ಪ್ರತಿ ತಿಂಗಳು 1,000 ಇನ್ವಿಟೇಷನ್ ಕಾರ್ಡ್ಗಳು, 1,000 ಮೆಸೇಜ್ಗಳು, ಆಕಾಶವಾಣಿ ಅನೌನ್ಸ್ಮೆಂಟ್ ಒಂದು ವಾರ, ಇಷ್ಟೆಲ್ಲ ಮಾಡಿದ್ರು ಕೂಡ ನಾವು ಬೆಳಗ್ಗೆ ಆ 9 ಗಂಟೆಯಿಂದ ರಾತ್ರಿ 10:30 ತನಕ ಅಲ್ಲಿ ಒಂದು ಕ್ರಿಯಾಶೀಲವಾಗಿ ಒಂದು ಕೆಲಸ ನಡೆದಿರುತ್ತೆ. ಅಂದಹಾಗೆ ನಮ್ಮ ತಂದೆ ರಂಗಭೂಮಿ, ನಾಟಕ, ಬಯಲಾಟ, ಹೀಗೆ ಸುಗಮ ಸಂಗೀತ, ಆಮೇಲೆ ಹರಿಕತೆಗಳು, ಈ ಭಾಗದಿಂದ ಬಂದಂಥವ್ರು ನನ್ನ ತಂದೆ. ವೇದಿಕೆ ಹೇಗಿರಬೇಕು, ವೇದಿಕೆಯ ಕಾನ್ಸೆಪ್ಟ್ ಹೇಗಿರಬೇಕು, ಲೈಟಿಂಗ್ ವ್ಯವಸ್ಥೆ ಹೇಗಿರಬೇಕು, ಸೌಂಡ್ ಸಿಸ್ಟಮ್ ಹೇಗಿರಬೇಕು, ಒಬ್ಬರನ್ನ ನಾವು ಗೌರವಿಸ್ತಾ ಇದ್ದೀವಿ ಸಾಧಕನನ್ನ ಅಂತಂತಂದರೆ ಅದು ದೇವರ ಪೂಜೆಯಾಗಿರಬೇಕು ಅನ್ನುವಂಥದ್ದು ನನ್ನ ತಂದೆ ಕಾನ್ಸೆಪ್ಟ್. ಅದು ಸುಮ್ಮನೆ ಏನೋ ಒಂದು ಶಾಲ ಹಾಕ್ಬಿಟ್ಟು, ಏನೋ ಒಂದು ಹಾರ ಹಾಕ್ಬಿಟ್ಟು ಆ ಸನ್ಮಾನ ಮುಗೀತು ಅಂತ ಹೇಳಿ ಕಳಿಸುವಂತಹದ್ದಲ್ಲ, ಅದು ದೇವರ ಪೂಜೆ ಮಾಡಿದ ಹಾಗಿರಬೇಕು ಸಾಧಕನ ಪೂಜೆ ಅನ್ನುವಂಥ ಕಾನ್ಸೆಪ್ಟೊಂದಿಗೆ ಅದನ್ನು ಆ ಸನ್ಮಾನಕ್ಕೆ ಒಂದು ವಿಶೇಷತೆಯನ್ನು ತಂದುಕೊಟ್ಟಂಥವರು ಸಂಗೀತ ಭಾರತಿ. ಇದಕ್ಕೆಲ್ಲ ಬಹಳಷ್ಟು ಸಹಕಾರ ನೀಡಿದಂಥವರು ಚಿಂತನೆಗಳನ್ನು ನಮ್ಮ ಸಂಗೀತ ಭಾರತಿ ವೇದಿಕೆಯಲ್ಲಿ DVಜಿಯವರ ಮಂಕುತಿಮ್ಮನ ಕಗ್ಗ ಆಗಿರಬಹುದು, ಆಮೇಲೆ ಹಿರಿಯ ಕವಿಗಳ ಕಾವ್ಯಗಳ ಪರಿಚಯಾತ್ಮಕ ಕಾರ್ಯಕ್ರಮಗಳಾಗಿರಬಹುದು, ಆಮೇಲೆ ತಿಂಗಳಿಗೆ ಒಂದು ಸರ್ತಿ ಕವಿಗೋಷ್ಠಿ ಕಾರ್ಯಕ್ರಮಗಳಾಗಿರಬಹುದು, ಆಮೇಲೆ ಶಾಸ್ತ್ರೀಯ ಸಂಗೀತ, ಲಘುಶಾಸ್ತ್ರೀಯ ಸಂಗೀತ, ಕರ್ನಾಟಕ ಶಾಸ್ತ್ರೀಯ ಸಂಗೀತ, ಹಿಂದೂಸ್ತಾನಿ ಶಾಸ್ತ್ರೀಯ ಸಂಗೀತ, ಹೀಗೆ ಸಂಗೀತದ ಅನೇಕ ಪ್ರಾಕಾರಗಳನ್ನು ಮಾಡಿದಂತಹ ಕೀರ್ತಿ ಸಂಗೀತ ಭಾರತಿಗಿದೆ. 94ರಲ್ಲಿ ವಕೀಲನಾಗಿ ಕೆಲಸ ಪ್ರಾರಂಭ ಮಾಡಿದೆ. ಅಲ್ಲಿ ಕೆಲಸ ನಿರಂತರವಾಗಿ ನಡೀತು. 99% ರಾಜಿ ಮೂಲಕ ಕೇಸುಗಳನ್ನು ಸಂಧಾನ ಮಾಡುವುದರ ಮೂಲಕ ನನ್ನ ವೃತ್ತಿ ಜೀವನವನ್ನು ಆರಂಭಿಸಿದೆ. ಉಚಿತ ಕಾನೂನು ನೆರವು ಅನ್ನುವಂತಹ ಲೀಗಲ್ ಸೆಲ್ಲಲ್ಲಿ ನಾನು ಸುಮಾರು ವರ್ಷಗಳ ಕಾಲ ಉಪನ್ಯಾಸಕನಾಗಿ ಕಾನೂನಿನ ಮಾಹಿತಿ ನೀಡುವಂತಹ ಕೆಲಸಗಾರನಾಗಿ ಕೆಲಸ ಮಾಡಿದೆ. ಆಮೇಲೆ ನನಗೆ ಇತ್ತಿತ್ತಲಲ್ಲಿ ಕರ್ನಾಟಕ ಸರ್ಕಾರ ನೋಟರಿಯಾಗಿ ನನ್ನನ್ನು ನೇಮಕ ಮಾಡಿತು. ಈಗ 15 ವರ್ಷಗಳಾಯಿತು ನಾನು ನೋಟರಿಯಾಗಿ ಕೆಲಸವನ್ನು ನಿರ್ವಹಿಸುವುದರ ಮೂಲಕ.
ಆಕಾಶವಾಣಿ ಹೊಸಪೇಟೆಯಲ್ಲಿ 30 ವರ್ಷಗಳ ಕಾಲ ನಿರೂಪಕನಾಗಿ, ಕಾರ್ಯಕ್ರಮ ಸಂಯೋಜಕನಾಗಿ, ಹಾಗೆ ಅನೇಕ ಕಾರ್ಯಕ್ರಮಗಳಿಗೆ ಧ್ವನಿ ನೀಡುವುದರ ಮೂಲಕ, ಅದು ಕೃಷಿ ರಂಗ ಆಗಿರ್ಬೋದು, ಯಾವುದೇ ಪ್ರೋಗ್ರಾಮ್ಗಳಾಗಿರ್ಬೋದು, ಸಂದರ್ಶನ ಆಗಿರ್ಬೋದು, ಅದನ್ನು ನಡೆಸಿಕೊಟ್ಟಂತಹ ಕೀರ್ತಿ ನಿಮ್ಮೆಲ್ಲರ ಕೇಳುಗರ ಅಭಿಮಾನದಿಂದ ನನಗಿದೆ ಅನ್ನುವಂತಹ ಮಾತು ಮಾತ್ರ ಸತ್ಯ. ನಾನು ಟೀಚರ್ ಆಗ್ಬೇಕಂತ ಬಹಳ ಅಪೇಕ್ಷೆ ಪಟ್ಟವನು, ಟೀಚರ್ ಆಗಲೇ ಇಲ್ಲ ನಾನು. ಆದ್ದರಿಂದ ಒಂದು ನಿರ್ಧಾರ ಮಾಡಿದೆ. ಅದಕ್ಕೆ ಚಿಕ್ಕೇನಕೊಪ್ಪ ಶರಣರು ಹುಚ್ಚೀರಪ್ಪಜ್ಜ ಅಂತ ಹೇಳಿ ರೋಣ ತಾಲೂಕು, ಅಲ್ಲೊಂದು ಸಮಾಧಿ ಇದೆ. ಆ ಸಮಾಧಿ ಮೇಲೆ ಒಂದು ಸ್ಲೋಗನ್ ಬರ್ದಾರೆ. ಏನು ಬರ್ದಾರೆ ಅಂತಂದರೆ, ಜೀವನದೊಳಗೆ ಯಾವುದು ಹೌದೋ ಅದು ಅಲ್ಲ, ಯಾವುದು ಅಲ್ಲೋ ಅದೇ ಹೌದು ಅಂತ. ಅವತ್ತಿನಿಂದ ನಾನು ನಿರ್ಧಾರ ಮಾಡಿದೆ, ಪರಮಾತ್ಮನ ಇಚ್ಛೆಯಂತೆ ಬದುಕಿದೆಯೇ ಹೊರತು ನಮ್ಮ ಇಚ್ಛೆಯಂತೆ ಬದುಕಿಲ್ಲ. ಆದ್ದರಿಂದ ನಾವೆಲ್ಲರೂ ಕೂಡ ಪರಮಾತ್ಮನ ಇಚ್ಛೆಯಂತೆಯೇ ಬಾಳೋಣ. ಬಂದಿದ್ದನ್ನು ಬಹಳ ಅತಿ ಸಂತೋಷದಿಂದ ಹಿಗ್ಗದೆ ಕುಗ್ಗದೆ ಅದನ್ನು ಸ್ವೀಕರಿಸುವಂತಹ ಮನಸ್ಥಿತಿಯನ್ನು ಬೆಳೆಸ್ಕೊಳ್ಳೋಣ ಅನ್ನುವಂಥ ಭಾವದೊಂದಿಗೆ ಬದುಕಿದವರು. ಎಷ್ಟು ವರ್ಷ ನಡೆಯುತ್ತೆ ಇದು ನಡೀಲಿ ಅನ್ನುವಂಥದ್ದು ನಂದೊಂದು ದೊಡ್ಡ ಕನಸಿದೆ, ವಿಶ್ವ ಲೈಬ್ರರಿ ಮಾಡಬೇಕು ಅನ್ನುವಂಥದ್ದು. ನಮ್ಮ ಸನಾತನ ಧರ್ಮದ ಭಾರತ ದೇಶದ ಎಲ್ಲ ಪುಸ್ತಕಗಳಲ್ಲಿ ಸಿಗಬೇಕು. ಪುಸ್ತಕ ಪ್ರೇಮಿಗಳು ಅದನ್ನು ಓದಬೇಕು. ಅಲ್ಲಿ ಬಂದು ಒಂದು ಲೋಟ ಟೀ ಕುಡಿದು ಆ ಪುಸ್ತಕ ಓದಬೇಕು. ಒಂದು 2 ಎಕರೆ ಜಮೀನೊಳಗೆ ಶಂಕರ ತಪೋವನ ಮಾಡಬೇಕು ಅನ್ನುವಂಥದ್ದು. ಅಲ್ಲಿ ಶಂಕರಾಚಾರ್ಯರನ್ನ ಕೂಡಿಸಿ ಜ್ಞಾನಕ್ಕೆ ಸಂಬಂಧಿಸಿದಂತಹ ಶಂಕರರು ಮಾಡಿದಂತಹ ಕೆಲಸ ಅಲ್ಲಿ ಒಂದು ಪ್ರೆಸೆಂಟೇಷನ್ ಮಾಡಬೇಕು ಅನ್ನುವಂಥದ್ದಿದೆ. ಅದು ಈಡೇರುತ್ತೋ ಈಡೇರೋದಿಲ್ವೋ ಅದು ಮಾತ್ರ ನನ್ನ ಆಸೆ ಅನ್ನುವಂತಹದ್ದನ್ನು ಈ ಸಂದರ್ಭದಲ್ಲಿ ಹೇಳ್ತಾ, ಅಪ್ಪು TV ಅವರು ನನ್ನನ್ನು ಇಷ್ಟೆಲ್ಲ, ಹೊನ್ನೂರು ಸ್ವಾಮಿಯವರು, ಹೊನ್ನೂರು ಸ್ವಾಮಿ ಒಬ್ಬ ಕ್ರಿಯಾಶೀಲ ವ್ಯಕ್ತಿ. ಈ ಅಪ್ಪು ಚಾನಲ್ ಇಲ್ಲಿ ನಮ್ಮ ಮನೆಯಲ್ಲಿ ರಾಜ್ಕುಮಾರ್ ಅವರು ನುಡಿಸಿದಂತಹ, ಆಲೂರು ವೆಂಕಟರಾಯರು ನುಡಿಸಿದಂತಹ ಹಾರ್ಮೋನಿಯಂ ಇದೆ. ಅಪ್ಪು ಅವರು ಅದನ್ನು ನುಡಿಸ್ಬೇಕು ಅಂತ ಹೇಳಿ ರಣವಿಕ್ರಮ ಚಿತ್ರಕ್ಕೆ ಬಂದಂತಹ ಸಂದರ್ಭದಲ್ಲಿ ಬರಬೇಕಾಗಿತ್ತು, ಬರಲಿಲ್ಲ. ಅಷ್ಟು ಧನ್ಯತಾ ಭಾವ ನಮಗೆ ಸಾಕು ಅನ್ನುವಂತಹ ಭಾವದೊಂದಿಗೆ ನಾನು ಎರಡು ಮಾತುಗಳನ್ನು ಮುಗಿಸ್ತೀನಿ. ಎಲ್ರಿಗೂ ಒಳ್ಳೆಯದಾಗಲಿ. ಎಲ್ಲಿ ಫಲಾಪೇಕ್ಷೆಗಳಿಲ್ಲದೆ ಕೆಲಸ ನಡೆಯುತ್ತೋ ಅದನ್ನು ಸಾಮಾಜಿಕ ಸೇವೆ ಅಂತ ಹೇಳ್ತಾರೆ. ಎಲ್ಲಿ ನಿಷ್ಠುರತೆ ಇರುತ್ತೋ, ಎಲ್ಲಿ ಮೌಲ್ಯ ನಿಷ್ಠುರತೆಯಲ್ಲಿಯೂ ಮೌಲ್ಯಗಳಿರುತ್ತೋ ಅಲ್ಲಿ ಎಲ್ಲವೂ ಕೂಡ ಯಶಸ್ವಿಯಾಗಿ ನಡೆಯುತ್ತೆ. ಪ್ರಯತ್ನದೊಂದಿಗೆ ದೈವವನ್ನು ನಂಬಿದವನಿಗೆ ಜೀವನದಲ್ಲಿ ಸೋಲಿಲ್ಲ ಅನ್ನುವಂತಹದ್ದು ಮಾತ್ರ ಇದು ಸಂಗೀತ ಭಾರತಿಯ ಧ್ಯೇಯವಾಕ್ಯ ಅಂತ ಹೇಳ್ತಾ ನನ್ನ ಮಾತಿಗೆ ವಿರಾಮ ಹೇಳ್ತೀನಿ.
Preview, preview.